ಎಂಟನೇ ದಿನದ ವಿಧಾನಸಭೆ ಕಲಾಪ ಆರಂಭ ಆಗಿದೆ. ಸದನದ ಪ್ರಾರಂಭದಲ್ಲೇ ಗೃಹಲಕ್ಷ್ಮಿ ವಿಚಾರ ಪ್ರಸ್ತಾಪ ಆಗಿದೆ. ವಿಪಕ್ಷ ನಾಯಕ R Ashok ಪ್ರಸ್ತಾಪಿಸಿದ್ದಾರೆ. ಕಳೆದ ಮೂರು ದಿನಗಳಿಂದ ನಾಪತ್ತೆ ಆಗಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಫೆಬ್ರವರಿ ಮಾರ್ಚ್ ಹಣ ಕೊಟ್ಟಿದ್ದೇವೆ ಅಂತಾರೆ. ಸದನಕ್ಕೆ ಬಂದು ಉತ್ತರ ಕೊಡಬೇಕು. ಸಚಿವರು ಹೇಳೋದು ಸತ್ಯ ಅಂತ ತಿಳಿದಿರ್ತೇವೆ, ಆದ್ರೆ ಸುಳ್ಳು ಅಂತಾದ್ರೆ ಏನ್ ಬೆಲೆ ಇರತ್ತೆ? ಸದನದಲ್ಲಿ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಈ ರೀತಿಯಾಗಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ ನೋಡಿ, ಗೃಹಲಕ್ಷ್ಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಹಣ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಹೌದಾ ಇಲ್ವಾ ಅನ್ನುವಂಥ ವಿಚಾರ ಬೇಕಾಗತ್ತೆ. ಇಲ್ಲಿ ನೋಡಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾಣಿಸ್ತಾನೆ ಇಲ್ಲ, ಮೂರು ದಿನಗಳಿಂದ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅವರು? ಫೆಬ್ರವರಿ ಮಾರ್ಚ್ ಹಣ ಕೊಟ್ಟಿದ್ದೇವಿ ಅಂತ ಅಂತಾರೆ, ಆದ್ರೆ ಅವ್ರು ಸದನಕ್ಕೆ ಬಂದು ಉತ್ತರ ಕೊಡ್ಬೇಕು. ಸಚಿವರು ಹೇಳೋದೆಲ್ಲ ಸತ್ಯ ಅಂತ ನಂಬ್ಕೊಳ್ತೀವಿ, ಆದ್ರೆ ಸುಳ್ಳು ಅಂತಾದ್ರೆ ಏನ್ ಬೆಲೆ ಇರತ್ತೆ? ಸದನದಲ್ಲಿ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಈ ರೀತಿಯ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲಿ ಕೊಡ್ತಾರೆ? ದಯವಿಟ್ಟು ನಾವು ಈಗ ನಾವು ಪ್ರಶ್ನೆ ಕೇಳೋದೇನಕ್ಕೆ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ.
ಹೌದು, ಅರ್ಥ ಆಯ್ತು ನನಗೆ.
ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ, ನಿಮಗೂ ಗೊತ್ತಿದೆ. ನಾವು ಅದನ್ನ ಪ್ರಿವಿಲೇಜು ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತತೆ. ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೊಳಕ್ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ, ಹಾಗಾದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು, ಇವಾಗ ಮಂತ್ರಿಗಳೆಲ್ಲ ಬಂದು ಕೂತಿದ್ದಾರೆ ಎಲ್ಲ ನಾಲ್ಕೈದು ಜನ, ಅವ್ರು ಕೊಡೋ ಸತ್ಯ ಅಂತಾನೆ ನಾವು ತಗೊಳೋದು. ನಾವು ಜನಗಳು ಹೇಳೋದು ಅವ್ರೇನ್ ಹೇಳಿದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಾನೆ ಹೇಳೋದು. ಇನ್ ಈ ತರ ಆಗ್ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ. ಈ ಮಂತ್ರಿಗಳು ಹೇಳೋದೆಲ್ಲ ಸುಳ್ಳೇ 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 ಅಂತ ಆಗೋದ್ರೆ ಇಲ್ಲ ಅಂದ್ರೆ ಚಂದ್ರಲೋಕದಲ್ಲಿ ಇದ್ದಾರೆ ಅವರು, ಕರ್ಸ್ಬೇಕಲ್ಲ ಅವ್ರನ್ನ. ಇದು ಐದು ಸಾವಿರ ಕೋಟಿಗೆ ಸಂಬಂಧಪಟ್ಟಿದ್ದು.
ಈಗ ಸೆಷನ್ ಮುಗಿಯೋ ಮುಂಚೆ
ಇದು ರಾಜ್ಯ ಇಲ್ಲ ರಾಜ್ಯದ ಜನತೆಗೆ ತಲುಪಿಲ್ಲ ಅಂತ ನಾವು ಹೇಳಿದಿರಿ. ನಾವು ತಲುಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದ್ದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಇದು ಸದನಕ್ಕೆ ಅಗೌರವ ಅಲ್ಲ? ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರ.
ಕೊಡ್ತಾರೆ ಕೊಡ್ತಾರೆ.
ಇಲ್ಲ ನೋಡಿ, ಎಲ್ಲಿ ಕೊಡ್ತಾರೆ? ದಯವಿಟ್ಟು ನಾವು ಈಗ ನಾವು ಪ್ರಶ್ನೆ ಕೇಳೋದೇನಕ್ಕೆ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ.
ಹೌದು, ಅರ್ಥ ಆಯ್ತು ನನಗೆ.
ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ, ನಿಮಗೂ ಗೊತ್ತಿದೆ. ನಾವು ಅದನ್ನ ಪ್ರಿವಿಲೇಜು ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತತೆ. ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೊಳಕ್ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ, ಹಾಗಾದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು, ಇವಾಗ ಮಂತ್ರಿಗಳೆಲ್ಲ ಬಂದು ಕೂತಿದ್ದಾರೆ ಎಲ್ಲ ನಾಲ್ಕೈದು ಜನ, ಅವ್ರು ಕೊಡೋ ಸತ್ಯ ಅಂತಾನೆ ನಾವು ತಗೊಳೋದು. ನಾವು ಜನಗಳು ಹೇಳೋದು ಅವ್ರೇನ್ ಹೇಳಿದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಾನೆ ಹೇಳೋದು. ಇನ್ ಈ ತರ ಆಗ್ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ. ಈ ಮಂತ್ರಿಗಳು ಹೇಳೋದೆಲ್ಲ ಸುಳ್ಳೇ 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 ಅಂತ ಆಗೋದ್ರೆ ನಮ್ ಕತೆ ಇಲ್ಲ ಅಧ್ಯಕ್ಷರೇ.
ಅಲ್ಲ, ಏನು ಹೆಚ್ಚಿಗೆ ಬೀಳ್ಬೋದು ಕಟ್ ಮಾತಾಡುವ. ಸರಿ ಬಿಡಿ, ಆಯ್ತು.
ದಯವಿಟ್ಟು ಅವ್ರನ್ನ ಕರ್ಸಿ ನಾವು ಕರ್ಸೋ ಇಲ್ಲ ಇಲ್ಲ ದಯ ಇಲ್ಲ ದಯವಿಟ್ಟು ಕರ್ಸಿ ಅವ್ರನ್ನ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ನೀವು ದಯವಿಟ್ಟು ಅವ್ರನ್ನ ವ್ಯವಸ್ಥೆ ಮಾಡ್ರಿ.
ಅಧ್ಯಕ್ಷರೇ, ಕ್ವಶನ್ ಅವರ್ ಮುಗಿಲಿ.
ಸನ್ಮಾನ್ಯ ನೋಡ್ರಿ, ಮೂರ್ ನಾಲ್ಕು ದಿವಸದಿಂದ ಕೇಳಕತ್ತೀವಿ ನಾವು ನಿಮಗೆ.
ಬಂದಿಲ್ಲ.
ಮೂರ್ನಾಲ್ಕು ದಿವಸದಿಂದ ಕೇಳಿದ್ರು ಯಾವುದೇ
ಮಾನ್ಯ
ಡಿಪಾರ್ಟ್ಮೆಂಟ್ ಕ್ವಶನ್ ಅವ,
ರೀತಿಯಾದಂತ ಉತ್ತರ ಬರುವಲ್ದು ಅವ್ರ ಕಡೆಯಿಂದ.
ಮಾನ್ಯ ಅಧ್ಯಕ್ಷರೇ,
ಕ್ವಶನ್ ಅಲ್ಲಿ ಉಂಟು ಈಗ
ಡಿಪಾರ್ಟ್ಮೆಂಟ್ ಕ್ವಶನ್ ಇದೆ, ಆದ್ರೆ ಬರ್ತಾ ಇಲ್ಲ,
ಯಾಕೆ ಸತ್ಯ ಇದ್ರೆ ಹೆದರುವಂತ ಅವಶ್ಯಕತೆ ಏನೈತೆ ಅವ್ರು ಹೇಳಿದ್ದ?
ಸರ್,
ಅವ್ರು ಬರ್ತಾ ಇಲ್ಲ ಸಭಾಧ್ಯಕ್ಷರೇ.
ಕೊಟ್ಟ ಕೊಡ್ಲೇಬೇಕು.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ
ನಾಲ್ಕು ದಿವಸ ಕಂಟಿನ್ಯೂ ಬರ್ತಾ ಇಲ್ಲ.
ಫಸ್ಟ್ ನೋಡಿ
ಈಗುದ್ ಬಿ ಕ್ವಶನ್ ಇದೆ,
ಅ- ಅಶ್ವತ್ಥಣ್ಣ ಒಂದ್ ನಿಮಿಷ, ಅಶ್ವತ್ಥ ನಾರಾಯಣ ಡಾಕ್ಟರ್
ನೋಡಿ ಹಾಗೆಲ್ಲ you should understand.
ಬಟ್ಟೆ ಬರ್ತಾ ಇಲ್ಲ.
ಹಾಗೆಲ್ಲ ನಾನು ಹೇಳ್ತೇನೆ.
ಈಗುದ್ ಬಿ ಕ್ವಶನ್ ಅವ, ಈಗುದ್ ಬಿ ಕ್ವಶನ್ ಅವ, ಬಟ್ ಅವ್ರು ಬರ್ತಾ ಇಲ್ಲ.
ಡಾಕ್ಟರ್ ಒಂದ್ ನಿಮಿಷ ಸರ್. ಸರ್, ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ನಿನ್ನೆ ಕೂಡ ಇದು ಪ್ರಸ್ತಾಪ ಮಾಡಿದ್ರು, ಮೊನ್ನೆ ಕೂಡ ಹೇಳಿದ್ರು.
ಇಲ್ಲ ಖರ್ಗೆ ಅವರೇ, ನಿನ್ನೆ ಅಲ್ಲ, ಮೂರ್ ದಿನದಿಂದ ಪ್ರಸ್ತಾವ ಮಾಡ್ತಾ ಇದ್ದೀರಿ.
ಇ- ಇಲ್ಲ, ಒಂದ್ ನಿಮಿಷ sir, I am not contradicting sir, we are we are responsible.
ಹಂಗಾದ್ರೆ ವಿರೋಧ ಪಕ್ಷದ ನಾಯಕರಿಗೆ ಏನ್ ಬೆಲೆ ಇಲ್ಲ ಅಂತ ಆಯ್ತು.
ನಾವು ಜವಾಬ್ದಾರಿ ನಮ್ಮದೇ ಇದೆ. ನೀವು ಹೇಳೋದೆಲ್ಲ ಸತ್ಯ. ಇಲ್ಲಿ ನಾನು ನಿಂತ್ಕೊಂಡು ನಾನು ಮನ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಸದಾ ಈಗ ಅಧ್ಯಕ್ಷರೇ, ನೀವು ಮಂತ್ರಿಗಳ ಸುಳ್ಳು ಹೇಳಿದ ಮಂತ್ರಿಗಳನ್ನು ರಕ್ಷಣೆ ಮಾಡೋದಲ್ಲ,
ಈಗ ಅಧ್ಯಕ್ಷರೇ,
ಆಯ್ತು, ಏನೋ ಒಂದು ಹೆಚ್ಚು ಕಮ್ಮಿ
ಆ
ಜ್ಞಾನೇಂದ್ರ
ತಪ್ಪಾಗಿ ಅದೊಂದು ಪ್ರಶ್ನೆ
ಸುಳ್ಳನ್ನ
ಸಾಹೇಬ್ರೆ ಒಂದ್ ನಿಮಿಷ.
ಮಾತಾಡುವ, ಅದನ್ನ ಯಾಕೆ ಈಗ
ಉತ್ತರ ಪಡೆದಂತ ನಮ್ಮನ್ನ ರಕ್ಷಣೆ ಮಾಡ್ಬೇಕು ನೀವು.
ಇದು ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಆಗ್ಲೇ ಇಲ್ಲಿ ಸದನದಲ್ಲಿ ಹೇಳಿಲ್ಲ,
ನೀವು ಉತ್ತರ ಕೊಟ್ರೆ ಆಯ್ತಲ್ಲ ಈಗ.
ಅಧ್ಯಕ್ಷರೇ, ಇವತ್ತ ಪ್ರಿಯಾಂಕಾ ಖರ್ಗೆ ಅವರೇನು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟ್ರ,
ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರೂ ಫೆಬ್ರವರಿ ಮಾರ್ಚ್ ಅದು ಮಿಸ್ ಆಗಿದ್ರೆ ಅದು ನಾವು ಪಾವತಿ ಮಾಡ್ತೀವಿ
ಹೊರಗಡೆ ಹೆಂಗೆ ಕೊಡ್ತಾರೆ
ಅವ್ರು ಯಾಕೆ ಉತ್ತರ
ಅಂತ.
ಸ್ಟೇಟ್ಮೆಂಟ್?
ಕೊಡ್ತಾರ?
ಈಗ
ಆದ್ರೆ
ಹೊರಗಡೆ ಹೆಂಗೆ ಸ್ಟೇಟ್ಮೆಂಟ್
ಎಲ್ಲದಕ್ಕೂ ಎತ್ತಿ ಅವ್ರಿಗೆ
ವಿರೋಧ ಪಕ್ಷದ ನಾಯಕರದು
ಕೊಡ್ತಾರೆ?
ಆಯ್ತು, ಮಾತು ಒಬ್ಬರು ಮಾತಾಡ್ಲಿ.
ಆಕ್ಷೇಪ ಏನಂದ್ರೆ
ಏನು
ಸದನದ ಒಳಗಡೆ ಸುಳ್ಳು
ಇಲ್ಲಿ ತಪ್ಪು ಮಾಹಿತಿ
ಎಲ್ಲ
ಹೇಳಿದ ಮಂತ್ರಿಗಳು
ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು.
ಅವ್ರಿಗೆ ಪವರ್ ಆಫ್ ಅಟಾರ್ನಿ ಕೊಟ್ಟಾರ, ಪ್ರತಿಯೊಂದಕ್ಕೂ ಎತ್ತಿ ನಿಲ್ತಾರೆ ಅವರು.
ಒಂದ್ ನಿಮಿಷ ಸರ್, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು. ಅದ್ ಈಗ ಮಾನ್ಯ ಮ- ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರೂ
ನಮಸ್ಕಾರ.
ಅಲ್ಲ, ಒಂದು ಕೇಳೀಗ
ತಪ್ಪಿದ್ರೆ ಅದನ್ನ ನಾವು ಆ, ಪಾವತಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವೇಟ್ ಚನ್ನಬಸಪ್ಪ.
ಏನ್ ಅವ್ರೇನ ಚ ಅಲ್ಲಲ್ಲ, ಮೂರ್ ದಿನದಿಂದ ಪತ್ತೆ ಇಲ್ಲ ಅಂದ್ರೆ ಏನ್ ಚಂದ್ರಲೋಕದಲ್ಲಿ ಇದಾರೆ ಅವರು?
ಅಲ್ಲ,
ಕರ್ಸ್ಬೇಕಲ್ಲ ಅವ್ರನ್ನ. ಇದು ಐದ್ ಸಾವಿರ ಕೋಟಿಗೆ ಸಂಬಂಧಪಟ್ಟಿದ್ದು.
ಈಗ ಸೆಷನ್ ಮುಗಿಯೋ ಮುಂಚೆ
ಇದು ರಾಜ್ಯ ಇಲ್ಲ ಅಲ್ಲ, ರಾಜ್ಯದ ಜನತೆಗೆ ತಲುಪಿಲ್ಲ ಅಂತ ನಾವ್ ಹೇಳಿದಿರಿ. ನಾವು ತಲುಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದ್ದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಇದು ಸದನಕ್ಕೆ ಅಗೌರವ ಅಲ್ಲ? ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ.
ಕೊಡ್ತಾರೆ ಕೊಡ್ತಾರೆ.
ಇಲ್ಲ ನೋಡಿ, ಎಲ್ಲಿ ಕೊಡ್ತಾರೆ?